ಪ್ರತಿಯೊಂದು ಬರ್ತ್ಡೇ ಎಲ್ಲರ ಜೀವನದಲ್ಲೂ ಬರ್ತೈತೆ ಅಂದರೆ ನಾವು ಮುಂದಕ್ಕೆ ಹೋಗ್ತಾ ಇದ್ದೀರಿ ಅಂತ ಅರ್ಥ ಅಂದರೆ ಒಂದು ಬಾಟ್ಲ್ ನೀರಲ್ಲಿ ನೀರು ಕಡಿಮೆ ಆಗ್ತಾ ಇದ್ದರೆ ಕಡಿಮೆ ಆಗ್ತೈತೆ ಅನ್ನೋ ಖುಷಿನೂ ಇರ್ತೈತೆ ಖಾಲಿಯಾಗಿ ಹೋಗ್ತಾ ಇದ್ದೀರಿ ಅನ್ನೋದನ್ನು ಇರ್ತೈತೆ ಹಂಗೆ ಯಾರೂ ಶಾಶ್ವತ ಅಲ್ಲ ಏನು ನಾವು ಪಡ್ಕೊಂಡಿದ್ದೀರಿ ಪ್ರೀತಿ ವಿಶ್ವಾಸ ಅಷ್ಟೇ ದೊಡ್ಡವರು ಒಂದು ಮಾತು ಹೇಳಿರ್ತಾರೆ ಏನಂತಂದರೆ ಸತ್ತಾವಾಗ ಒಂದು ಕಾರ್ಯ ಮಾಡಿದಾಗ ಎಷ್ಟು ಜನ ಸೇರ್ತಾರೆ ಅದೇನೇ ಅವ್ನು ಸಂಪಾದನೆ ಮಾಡಿರೋದು ಅಂತ ಯಾಕಂತಂದರೆ ಇನ್ನೇನು ದುಡ್ಡು ಕಾಸು ಎಲ್ಲ ಇಲ್ಲಿ ಬಿಟ್ಬಿಟ್ಟು ಹೋಗಬೇಕು ಈ ಕಾರ್ಯಗಳು ಮಾಡಿದವಾಗ ಜನ ಬಂದು ಸೇರಿ ಪ್ರೀತಿ ಕೊಡ್ತಾರಲ್ಲ ಅಷ್ಟೇ ನೀನು ಇವತ್ತು ಹುಟ್ಟುಹಬ್ಬದ ಪ್ರಯುಕ್ತ ಮನೆಯಿಂದ ನಿಮ್ಮ ಮನೆಗೆ ನಿಮ್ಮ ಒಂದು ಮನೆಯವರಿಂದ ಏನು ಒಂದು ಗಿಫ್ಟು ಕೊಟ್ಟರು ಸರ್ ಏನು ಪ್ರೀತಿಯಿಂದ ಏನು ಹೇಳಿದ್ರು ಇಪ್ಪತ್ತೊಂಬತ್ತು ವರ್ಷಕ್ಕೆ ಹಣ ಮನೆಯವ್ರಿಗಿನ್ನೇ ವಿಶ್ ಮಾಡೋಕೆ ಕೂಡ ನಾನು ಸಿಕ್ಕಿಲ್ಲ ರಾತ್ರಿ ಮೂರು ಗಂಟೆ ಆಯಿತು ತಿರ್ಗಾ ನೋಡಿರಿ ಇವಾಗೇ ಎದ್ದು ಇವಾಗ ಬಂದಿದ್ದೀನಿ ಏನು ಕೊಟ್ರೇ ಅಂತಲ್ಲ ಪ್ರೀತಿ ಅಷ್ಟೇನೇ ಆ ಪ್ರೀತಿ ಕಾ ಯಾವತ್ತು ನಾನು ಚಿರುಣಿ ಇದು ಸದಾಕಾಲ ಹಿಂಗೆ ಇರಲಿ ಅಂತ ನಾನು ಹೇಳ್ತೀನಿ ನಾನು ಯಾವಾಗಲೇ ಆಗಲಿ ಒಂದು ಫ್ರೆಂಡ್ಶಿಪ್ ಆಗಲಿ ಯಾರನ್ನಾದರೂ ಒಬ್ರು ಒಡನಾಟ ಮಾಡಿದ್ರೆ ನನ್ನ ಮನಸ್ಸಲ್ಲಿ ನಾನು ಅನ್ಕೊಳೋದು ಅಪ್ಪ ಸಾಯವರ್ಕು ಇವ್ರು ಹಿಂಗೇ ಇರಬೇಕು ನಮ್ಮ ಜೊತೆಯಲ್ಲಿ ಅಂತ ಕೆಲವೊಬ್ಬರು ಬರಲ್ಲ ಕೊನೆ ತನಕ ಯಾಕಂತಂದರೆ ಇಲ್ಲ ಅದು ಸಂದರ್ಭನೋ ಇಲ್ಲ ಅವ್ರ ಸ್ವಭಾವನೋ ಗೊತ್ತಿಲ್ಲ ಆ ಕಾರಣಕ್ಕೆ ದೇವ್ರ ಕಂದ್ಬಿಟ್ಟು ಹೂವಿಂದ ನಾರು ಸ್ವರ್ಗ ಸೇರ್ತು ಅಂದಂಗೆ ದೇವ್ರಿಗೆ ಹೂವು ಕಟ್ಟಬೇಕಾದ್ರೆ ದಾರ ಹೂವು ಎಲ್ಲ ಕಟ್ಸ್ತಾರೆ ಬಟ್ ಎಲ್ಲ ಹೂವೂ ಹೋಗಿ ದೇವ್ರ ತಲೆ ಮೇಲೆ ಇರೋಕ್ಕೆ ಸಾಧ್ಯ ಇಲ್ಲ ಅಲ್ವ ಆ ಕಾರಣಕ್ಕೆ ಕೆಲವೊಂದು ಎಣೆದ ಮೇಲೂ ಹಾಕ್ಬೇಕಾಗ್ತದೆ ಇನ್ನು ಕೆಲವೊಂದು ರೋಡಲ್ಲಿ ಚೆಲ್ದ ಚೆಲ್ತಾರೆ ಚೆನ್ನಾಗಿರೋ ಹೂವನೇನೆ ಹಂಗೆ ಅದರಾದ್ರೂ ಸ್ಥಾನ ಪಡ್ಕೊಳ್ಬೇಕಾದ್ರೆ ಅದರದ ಭಗವಂತನ ಪ್ರೇರಣೆ ಇರಬೇಕು ಅಂತ ಹೇಳ್ತೀವಿ ಸೊ ಚಿತ್ರರಂಗದಿಂದ ನಿಮ್ಗೆ ಯಾರೆಲ್ಲ ಕಾಲ್ ಮಾಡಿ ವಿಶ್ ಮಾಡಿದ್ರು ಮತ್ತೆ ಬಿಗ್ ಬಾಸ್ ಸ್ಪರ್ಧಿಗಳಾಗ್ಲಿ ಸೊ ಯಾರೆಲ್ಲ ನಿಮಗೆ ವಿಶ್ ಮಾಡಿದ್ರು ಸರ್ ಅಣ್ಣ ಮಾಡಿದ್ರು ಎಲ್ಲ ಮಾಡಿದವರು ನಮ್ಮವರೇ ಮಾಡಿದ್ರು ಇರೋರು ನಮ್ಮವ್ರು ಓಕೆ ಮಾಡಿದವರ ಬಗ್ಗೆ ನೀವೇ ನೀ ಹೇಳ್ತೀರಾ ಹಾಗಾದ್ರೆ ಇಲ್ಲ ಇದು ನೋಡ್ರಣ್ಣ ನಾನು ಇವಾಗೂ ಅಷ್ಟೇ ಒಬ್ರೂನು ಬನ್ರಿ ಅಂತ ನಾನು ಕರೆದಿಲ್ಲ ಯಾಕಂತಂದ್ರೆ ಕರೆದು ಮಾಡ್ಕೊಳ್ಳೋ ಫಂಕ್ಷನ್ ಅಲ್ಲ ವಿಶ್ ಮಾಡಬೇಕು ಅನ್ನೋದು ನಿಮಗೆ ಬರಬೇಕು ಪ್ರೀತಿಯಿಂದ ನಾವು ಯಾರಿಗಾದ್ರೂ ವಿಶ್ ನಾನು ವಿಶ್ ಮಾಡ್ರಿ ಅಂತ ಫೋನ್ ಮಾಡೋಕ್ಕಾಗ್ತದೆ ನಾನು ನಾನು ಬರ್ತ್ಡೇ ಐತೆ ಬರ್ರಿ ಅಂತ ಬಂದಿರೋರ್ಗ ಏನು ಆ ವ್ಯವಸ್ಥೆ ಬೇಕು ಮಾಡಿದ್ದೀನಿ ಬಿಟ್ರೆ ಬನ್ರಿ ಅಂತ ಕರಿಬಾರ್ದು ನನಗೆ ತಿಳಿದಿರೋ ಹಾಗೆ ನಾನು ಫಸ್ಟೆಲ್ಲ ನಾನು ಮನೇನಲ್ಲಿ ಮಾಡೋರು ನನಗೆ ಇಷ್ಟ ಬಟ್ ಈ ಪ್ರೀತಿ ಅಭಿಮಾನಕ್ಕೆ ನಾವು ಗೌರವ ಕೊಡಲೇಬೇಕು ಅಲ್ವಾ ಆ ಕಾರಣಕ್ಕೆ ವಿಶ್ ಅನ್ನೋದು ಯಾರೇ ಇರಲಿ ಮನಸ್ಸಿಂದ ಮಾಡ್ತಕ್ಕಂಥ ವಿಶ್ ನಮ್ಗೆ ಕಪ್ಪುಲ್ಸ್ತೈತೆ ಇವಾಗ ನೂರು ಜನದಲ್ಲಿ ತೊಂಬತ್ತೊಂಬತ್ತು ಜನ ಒಳ್ಳೇದಾಗಲಿ ಅಂತಂದ್ರೆ ಯಾರೋ ಒಬ್ಬರೋ ಇಬ್ಬರೋ ಇರ್ತಾರೆ ಆ ಆಶೀರ್ವಾದನೇ ನನಗೆ ಇವತ್ತು ನೋಡ್ರಿ ಬಿಗ್ ಬಾಸಿಂದ ಬಂದ ಮೇಲೆ ಬಿಗ್ ಬಾಸಲ್ಲೂ ನಿದ್ದೆ ಇಲ್ಲ ಅಂತ ಅಂತಾರೆ ಆದರೆ ಡಬಲ್ ಹೊರ್ಗಡೆ ಬಂದ ಮೇಲೆ ಬಟ್ ಆ ಪ್ರೀತಿ ಅಭಿಮಾನ ಐತಲ್ಲ ಇವತ್ತು ಒಂದು ಬಿಗ್ ಬಾಸ್ ಒಳಗೇನು ಅಷ್ಟೇ ಹೊರ್ಗಡೆ ಬಂದ ಮೇಲೆ ಅಷ್ಟೇ ಭಗವಂತನೇ ಜನಗಳೇ ಅವ್ರ ಪ್ರೀತಿನೇ ನನ್ನ ಕಾಯ್ತಾಯಿದ್ದೀನಿ ಅಭಿಮಾನಿಗಳ ಭೇಟಿ ನಂತರ ಮತ್ತೆ ನೀವು ಈ ನಿಮ್ಮ ಊಟ ಹಬ್ಬಾದ್ರೂ ಅನಾಥಾಶ್ರಮ ಅಲ್ಲಿ ಹೋಗಿ ಮತ್ತೆ ಸೆಲೆಬ್ರೇಟ್ ಮಾಡ್ಕೊಳ್ಳುವಂಥ ಇಲ್ಲೇ ಮಾಡ್ತಾ ಇದ್ದೀನಿ ಬಂದವ್ರಿಗ ಊಟ ವ್ಯವಸ್ಥೆ ಮಾಡಿದ್ದೀನಿ ಆಮೇಲೆ ಯಾರೋ ನಮ್ಮ ಸ್ನೇಹಿತರು ಇಬ್ರು ರಕ್ತದಾನ ಶಿಬಿರ ಮಾಡೋರೆ ಏನೋ ಒಳ್ಳೆಯದು ಮಾಡಲಿ ಅಷ್ಟು ಇವಾಗ ಆಶ್ರಮಗಳಿಕ ಜನ ಸ್ನೇಹಿ ಯೋಗೇಶ್ವರ ಆಶ್ರಮ ಜನಧ್ವನಿ ಮಹೇಶ್ವರ ಅವರ ಆಶ್ರಮಕ್ಕೂ ಒಂದೊಂದು ಲಕ್ಷ ಬಿಗ್ ಬಾಸಲ್ಲಿ ಬಂದಿದ್ದು ಎರಡು ಲಕ್ಷ ಅಲ್ಲೇ ಕೊಟ್ಟಿದ್ದೀನಿ ಅದರಲ್ಲೂ ಇಟ್ಕೊಂಡ್ರು ಇಪ್ಪತ್ತು ಪರ್ಸೆಂಟು ಹದಿನೈದು ಪರ್ಸೆಂಟ್ ಅಂತ ಕೊಟ್ಟಿದ್ದೀನಿ ಒಂದೊಂದು ಲಕ್ಷ ಇರಲಿ ಭಗವಂತನ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ನಿಮ್ಮ ಹುಟ್ಟದ ಪ್ರಯುಕ್ತ ನಿಮ್ಮ ಅಭಿಮಾನಿಗಳು ಏನಾದರೂ ವಿಶೇಷವಾದ ಕಾರ್ಯಕ್ರಮಗಳೇನ ಇಟ್ಕೊಂಡಿದ್ದಾರೆ ಬಂದು ವಿಶ್ ಮಾಡ್ತವ್ರೆ ನಮ್ಗೆ ಅಷ್ಟೇ ಇಷ್ಟ ಫಾಲೋವರ್ಸ್ ಅದೇ ಅಷ್ಟೇ ನಾನು ಹೇಳೋದು ನಾವು ಒಳ್ಳೇದು ಮಾಡ್ಕೊಂಡು ಹೋದರೆ ಭಗವಂತನ ನಮ್ಗೆ ಒಳ್ಳೇದು ದಾರಿ ತೋರಿಸ್ತಾ ಇರ್ತಾನೆ ಮುಂದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸರ್ ಓಕೆ